ನಾಲ್ವಡಿ ಕೃಷ್ಣರಾಜ ಒಡೆಯರು ದರ್ಬಾರ್ನಲ್ಲಿ ಮತ್ತು ಜನತಾ ದರ್ಶನದಲ್ಲಿ ಮಾತ್ರ ಮಹಾರಾಜರ ಉಡುಗೆ ಧರಿಸ್ತಾ ಇದ್ದು, ಮಿಕ್ಕಂತೆ ಖಾದಿ ಉಡುಗೆಯನ್ನು ಧರಿಸ್ತಾ ಇದ್ರು.
ಹ್ಞೂ
ಖಾದಿ ಬಟ್ಟೆ ಹಾಕೋತಾ ಇದ್ರು ಮಹಾರಾಜರು. Can you imagine?
ಹ್ಞೂ
ಖಾದಿ ಬಟ್ಟೆಯನ್ನು ಧರಿಸಿ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬದುಕಿದಂಥ ರಾಜ ಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾನು ಸಾಮಾನ್ಯಪ್ಪ, ಇದು ನಂದಲ್ಲ, ಇವೆಲ್ಲ ಪ್ರಜೆಗಳದು ಅಂತ ಬದುಕಿದವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು.
ಅದಕ್ಕೆ ಅವ್ರು ರಾಜರ್ಷಿ ಅಂತ ಕರೆದು.
ರಾಜರ್ಷಿ ಅಂತ ಹೇಳಿದವ್ರು ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧೀಜಿ ಅವ್ರು ಏನಿದ್ದಾರೆ, ತಮ್ಮ ಹರಿಜನೋದ್ಧಾರ, ಗಿರಿಜನೋದ್ಧಾರ ಅದೆಲ್ಲ ನಮ್ಮ ಮಹಾರಾಜರಿಂದ ತಗೊಂಡಿದ್ದು.
ಹ್ಞೂ
ಯಾಕೆಂದರೆ ಗಾಂಧೀಜಿಯವರು ಹುಟ್ಟಿದಾಗ 1869ರಲ್ಲಿ ಅವ್ರಿಗೆ 11 ವರ್ಷ ಬಾಲಕನಾಗಿದ್ದಾಗಲೇ ನಾವು ಮೈಸೂರಲ್ಲಿ ಎಲೆಕ್ಷನ್ ನಡೆಸಿದ್ವಿ.
ಹ್ಞೂ
ಮಹಾತ್ಮ ಗಾಂಧೀಜಿಯವ್ರು ಮುಂದೆ ದೊಡ್ಡ ಹೋರಾಟಗಾರನಾಗ್ತೀನಿ ಅಂತ ಯಾವುದೇ ಕನಸೇ ಬೀಳದೇ ಇರೋ ಕಾಲದಲ್ಲಿ ನಾವು ಮುಂದೆ ಇದ್ವಿ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರು 1927ರಲ್ಲಿ ಮೈಸೂರಿಗೆ ಮೊದಲ ಬಾರಿಗೆ ಬಂದಾಗ ಅವ್ರು ಹೇಳ್ತಾರೆ, Bengaluru ನೋಡ್ಬಿಟ್ಟು ಗಾಬರಿ ಆಗೋಗುತ್ತೆ, ಈ ಮೈಸೂರು ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟದ ಅವಶ್ಯಕತೆ ಇಲ್ಲ, ನಡೀರಿ ನಾವು ವಾಪಸ್ ಹೋಗೋಣ ಅಂತಾರೆ.
ಹ್ಞೂ
ಆಗ ಮಿಕ್ದವ್ರು ಯಾಕೆ ಸ್ವಾಮಿ ಹಿಂಗೆ ಹೇಳ್ತೀರಾ ಅಂದಾಗ, ಯಾವ ಪ್ರಜಾಪ್ರಭುತ್ವಕ್ಕಾಗಿ ಯಾವ ಸ್ವಾತಂತ್ರ್ಯಕ್ಕಾಗಿ ನಾವು ಹೋರಾಡ್ತಾ ಇದ್ದೀವಲ್ಲ ಅದಿಲ್ಲಿದೆ, ನಮಗೇನು ಬೇಕಾಗಿಲ್ಲ, ಇನ್ನು ಇವರಿಂದ ನಾವು ತಗೋಬೇಕು, ನಡೀರಿ ಅಂತ ಕರ್ಕೊಂಡು.
ಇದೆ. ವಾಹ್.